ಹೌದು guys, for the first time ಮನೆ ಮಂದಿ ಎಲ್ಲರೂ ಕೂಡ ಸ್ವಲ್ಪ ಲೇಟಾಗಿ ಎದ್ದಿದ್ದಾರೆ. ಅದರಲ್ಲೂ ಕೂಡ ಅಶ್ವಿನಿ ಮೇಡಮ್ ಅವರಂತೂ ಹೇಳೋ ಹಾಗೇ ಇಲ್ಲ. ಅವ್ರದ್ದು ಪ್ರತಿದಿನ ಇರೋ ರೀತಿ ಇವಾಗಲೂ ಕೂಡ ಮೂರು ನಾಲ್ಕು ಸಲ ಸಾಂಗ್ ಹಾಕಿದ್ರು ಕೂಡ ಅವರು ಲೇಟಾಗೇ ಹೇಳ್ತಾ ಇದ್ದಾರೆ. ಅದರಲ್ಲೂ ಕೂಡ ಇವತ್ತು ಮನೆ ಮಂದಿಗೆ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅವರು, ಅವ್ರನ್ನ ಬೇಗ ಏಳಿಸ್ಬೇಕು ಅಂತ. ಸೊ ಇದೆಲ್ಲ ಆದ ನಂತರ ಬಿಗ್ ಬಾಸ್ ಮನೆಯಲ್ಲಿ ಕಾವ್ಯ ಮತ್ತು ಗಿಲ್ಲಿ ಇಬ್ಬರ ನಡುವೆ ಆ ಒಂದು ವೈಮನಸ್ಸು ಏನು ಶುರುವಾಗಿತ್ತು ಅದು ಹಾಗೇ ಮುಂದುವರಿತಾ ಇದೆ. ಅದೇನಾಯಿತು ಎಲ್ಲನೂ ಕೂಡ ಹೇಳೋಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ like, subscribe, bell icon click ಮಾಡ್ಕೊಳ್ಳಿ. ಹಾಗೆ ಈ ಒಂದು ಸೀಸನ್ ಹನ್ನೆರಡರಲ್ಲಿ ನಿಮ್ಗೆ ಇಷ್ಟವಾದ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ ನೋಡೋಣ, ಯಾರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ಹೌದು ಗೈಸ್, ನಿನ್ನೆ ಟಾಸ್ಕ್ ಆಡಿರ್ತಾರೆ, ಆದ್ದರಿಂದ ಸ್ವಲ್ಪ ಅಭಿ ಆಗಿರ್ಬೋದು ಮತ್ತು ಸೂರಜ್ ಆಗಿರ್ಬೋದು ಎಲ್ಲರೂ ಕೂಡ ಸ್ವಲ್ಪ ಎದ್ದೇಳೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಯಾಕೆಂದರೆ ಮೈಕೈ ನೋವು ಆಗಿದೆ ಅಂತ ಅವರು ಕೂಡ ಹೇಳ್ತಾ ಇರ್ತಾರೆ. ಕೊನೆಗೂ ಕೂಡ ಹೇಳ್ತಾರೆ. ಆದರೆ ಈ ಸರಿ ಯಾರೂ ಕೂಡ ಜಾಸ್ತಿ ಜನ ಡ್ಯಾನ್ಸ್ ಮಾಡೋದಿಲ್ಲ. ಕಾಕ್ರೋಚ್ ಮತ್ತು ಅಭಿಷೇಕ್ ಇಬ್ಬರೇ ಮಾತ್ರ ಡ್ಯಾನ್ಸ್ ಮಾಡ್ತಾರೆ. ನಂತರ ಗಿಲ್ಲಿ ಅವರು ಎದ್ದು ನೋಡ್ತಾರೆ ಕಾವ್ಯ ಎದ್ದಿದ್ದಾರಾ ಅಂತ. ಸೊ ಅವ್ರು ಎದ್ದಿರೋದಿಲ್ಲ, ಹಾಗೆ ಸ್ವಲ್ಪ ಅವರು ಒದ್ದಾಡ್ತಾ ಇರ್ತಾರೆ. ನಂತರ ಕಾವ್ಯ ಎದ್ದಿಲ್ಲ ಅನ್ನೋದು ಗೊತ್ತಾಗುತ್ತೆ ಮತ್ತಿನ್ನೊಂದ್ಸಲ ನೋಡಿದಾಗ ಎದ್ದೇಳ್ತಾ ಇಲ್ಲ ಅಂತ. ಸೊ ಅದಕ್ಕೆ ಅವ್ರು ಎದ್ದು ಹೊರಗಡೆ ಹೋಗ ಹೋಗ್ತಾರೆ. ಅದರ ನಂತರ ಮತ್ತೆ ಕಾವ್ಯರವರು ಎದ್ದು ಗಿಲ್ಲಿ ಅಲ್ಲೇ ಕಿಚನ್ ಹತ್ರ ಕೂತಿದ್ರು ಕೂಡ ಅವ್ರನ್ನ ಮಾತಾಡ್ಸೋದಿಲ್ಲ, ಮಾತಾಡಿಸ್ತಲೇ ಸೀದಾ ಹೋಗ್ತಾರೆ. ಗಿಲ್ಲಿನೂ ಅಷ್ಟೇ, ಗಿಲ್ಲಿನೂ ಅವ್ರನ್ನ ಮಾತಾಡಿಸ್ತಾ ಇಲ್ಲ, ನೋಡ್ತಾರೆ, ಮಾತಾಡಿಸ್ತಾ ಇಲ್ಲ. ಸೊ ಈ ರೀತಿ ಅವರಿಬ್ಬರ ನಡುವೆ ವೈಮನಸ್ಸು ಇದೆ, ಹಾಗೇ ಇದೆ. ನಂತರ ಸ್ಪಂದನ ಮಾತಾಡ್ಸು ಪ್ಲೀಸ್ ಮಾತಾಡ್ಸು ಅಂತ ಗಿಲ್ಲಿ ಅವ್ರಿಗೆ ಕೇಳ್ತಾರೆ. ಅದಕ್ಕೆ ಗಿಲ್ಲಿ ನಾನು ಮಾತಾಡ್ಸಲ್ಲ ಅಂತ ಹೇಳಿಲ್ಲ, ಮಾತಾಡಿಸ್ತೀನಿ, ಸ್ವಲ್ಪ ತಡಿ, ನನಗೂ ಟೈಮ್ ಬರ್ತದೆ ಹೋಗಿ ಮಾತಾಡಿಸ್ತೀನಿ. ಎಲ್ಲರೂ ಕೂಡ ನನ್ನಿಂದ ಅವಳಿಗೆ ಬ್ಲೇಮ್ ಮಾಡ್ತಾಯಿದ್ದಾರೆ, ಅದೆಲ್ಲನೂ ಸ್ವಲ್ಪ ಸರಿ ಹೋಗಲಿ, ನಾನು ಮಾತಾಡಿಸ್ತೀನಿ, ಮಾತಾಡ್ಸಲ್ಲ ಅಂತ ಅಲ್ಲ ಅಂತ ಗಿಲ್ಲಿರವರು ಕೂಡ ಹೇಳ್ತಾ ಇದ್ದಾರೆ. ಅಕ್ಕಪಕ್ಕ ಬಂದು ಕೂತ್ಕೊಂಡ್ರು ಅಂದರೆ ಒಬ್ಬರಾದ್ಮೇಲೆ ಒಬ್ಬರು ಮಧ್ಯದಲ್ಲಿ ಈಗ ಸ್ಪಂದನ ಕೂತ್ಕೊಂಡ್ರೆ ಆ ಕಡೆ ಈ ಕಡೆ ಗಿಲ್ಲಿ ಇರ್ತಾರೆ. ಈ ಸಂದರ್ಭ ಇದ್ದರೂ ಕೂಡ ಅವ್ರು ಮಾತಾಡಿಸ್ತಾ ಇಲ್ಲ. ಬಟ್ ಗಿಲ್ಲಿ ಮಾಡೋವಂಥ ಕಾಮಿಡಿಗೆ ತುಂಬಾ ನಗಾಡ್ತಾ ಇದ್ದಾರೆ, ಅದಂತೂ ಇಂಟ್ರ್ಯಾಕ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಈ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಇವತ್ತು ಎಲ್ಲರೂ ಕೂಡ ಸ್ವಲ್ಪ ಲೇಟಾಗಿ ಎದ್ದು ಎಲ್ಲರೂ ಕೂಡ ತಮ್ಮ ದಿನನಿತ್ಯದ ಚಟುವಟಿಕೆಯಿಂದ ಅದರಲ್ಲಿ ತೊಡಗ್ತಾ ಇದ್ದಾರೆ. ಇವತ್ತಂತೂ ಇನ್ನೂ ಸಖತ್ತಾಗಿರುವಂಥ ಟಾಸ್ಕ್ಗಳಂತೂ ಕೊಡೋದಂತೂ ಪಕ್ಕಾ ಅಂತಲೇ ಹೇಳ್ಬೋದು. ಹೌದು ಗೈಸ್, ಇದೇ ಈಗ ನಾಮಿನೇಟ್ ಆಗಿರೋರು ಮತ್ತು ನಾಮಿನೇಟ್ ಆಗಿಲ್ದಿರೋರು ಯಾರೆಲ್ಲ ನಾಮಿನೇಟ್ ಆಗ್ತಾರೆ, ಯಾರೆಲ್ಲ ಸೇಫ್ ಆಗ್ತಾರೆ ಅಂತ ವಾರದ ಕೊನೆವರೆಗೂ ಕೂಡ ಹೇಳೋಕ್ಕಾಗೋದಿಲ್ಲ. ಆ ರೀತಿ ಒಂದು ಟಾಸ್ಕ್ನ ಎಲ್ಲನೂ ಕೂಡ ಪ್ರಿಪೇರ್ ಮಾಡಿ ಮನೆ ಮಂದಿಗೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ನಿನ್ನೆ ಒಂದು ಟಾಸ್ಕ್ನಲ್ಲಿ ಅಭಿಷೇಕ್ ಅವ್ರಿಗೆ ಸ್ವಲ್ಪ ಇಂಜುರಿ ಟೈಪ್ ಆಗಿದೆ, ಅಂದರೆ ಕಾಲು ಎಲ್ಲ ಉಳುಕಿರೋ ಟೈಪ್ ಆಗಿದೆ. ಅದಕ್ಕೆ ನಿನ್ನೆ ಕುಣ್ತಾ ಇದ್ರು ಸ್ವಲ್ಪ, ಅವ್ರಿಗೂ ಕೂಡ ಟ್ರೀಟ್ಮೆಂಟ್ ಎಲ್ಲ ಆಗಿದೆ. ಇದೇ ರೀತಿ ಅಪ್ಡೇಟ್ ಮಾಡ್ತಾ ಇರ್ತೀನಿ, ನಮ್ಮ ಚಾನಲ್ನ ವಾಚ್ ಮಾಡ್ತಾಯಿರಿ ಗಾಯ್ಸ್.